ಈಗ ಹೊಸದಾಗಿ ನಾವು ಮಿಷಿನ್ ಹೊಸ ಮಾಡೆಲ್ ಅಲ್ಲಿ ಮಿಷಿನ್ ರಿಲೀಸ್ ಮಾಡ್ತಾ ಇದೀವಿ. ಏನು ಏನು ಪ್ಲಸ್ ಪಾಯಿಂಟ್ ಅಂತಂದ್ರೆ, ಮೆಕ್ಯಾನಿಕ್ ಇಲ್ದಿರನೇ ನೀವು ಈ ಮಿಷಿನ್ ರನ್ ಮಾಡ್ಬೋದು. ಅಂದ್ರೆ
ಬಟ್ ಆ ಮಿಷಿನ್ಗೂ ಈ ಮಿಷಿನ್ಗೂ ತುಂಬ ವ್ಯತ್ಯಾಸ ಇದೆ. ಇದು
ಮೆಟೀರಿಯಲ್ಸ್ ಸ್ಟಾಕ್ ಅವೈಲಬಲ್ ಇದ್ದೇ ಇರುತ್ತೆ. ನಮಸ್ತೆ, Sudiksha traders. ಇದು cotton baniyan waste manufacturing unit. ಈಗ ವೇಸ್ಟ್ ಬಂದು ನಾವು ಸುಮಾರು ವರ್ಷದಿಂದ manufacturing ಮಾಡಿ ರಿಟೇಲಲ್ಲೂ ಹೋಲ್ಸೇಲಲ್ಲೂ ಸೇಲ್ಸ್ ಮಾಡ್ತಾ ಬರ್ತಾ ಇದ್ದೀವಿ. ಈಗ ನಮ್ಮ ಕಂಪ್ನಿ Sudiksha traders ಅಲ್ಲಿ cotton waste machine ಕೂಡ ನಾವು manufacturing ಮಾಡಿ ಕಸ್ಟಮರ್ಸ್ಗೆ buy back ಅನ್ನೋ ಒಂದು ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡಿ ನಮ್ಮ ಕಡೆಯಿಂದ ಕಸ್ಟಮರ್ಸ್ಗೆ ಒಂದು ಹೆಲ್ಪ್ ಸಿಗ್ಲಿ ಅಂತ ಒಂದು business ಮನೆಯಿಂದನೇ ಮಾಡೋ ಥರ ನಾವೊಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. cotton waste manufacturing ಮಾಡೋ ಮಿಷಿನ್ ಇದು ಹೊಸ ಮಾಡಲು. ಇಷ್ಟು ದಿನ ನೀವು ನೋಡಿದ್ದು ಬೇರೆ ಮಾಡಲು, ಅಂದರೆ ಬೇಸಿಕ್ ಸ್ಪೀಡು ಬೇಸಿಕ್ ಆಗಿ ಎಲ್ಲ ಕಡೆಗೂ ಸಿಗೋ ಥರ ಬಾ ಮಾಡಲ್ ಮಿಷಿನ್ ಅದು. ಬಟ್ ಆ ಮಿಷಿನ್ಗೂ ಈ ಮಿಷಿನ್ಗೂ ತುಂಬ ವ್ಯತ್ಯಾಸ ಇದೆ. ಇದು ನ್ಯೂ ನ್ಯೂ manufacturing ಮತ್ತು ಇದರಲ್ಲಿ ಸೆನ್ಸರ್ ಫಿನಿಶಿಂಗ್ ಕೂಡ ಬಂದಿದೆ. ಸೆನ್ಸರ್ ಇರೋದ್ರಿಂದ ನಿಮಗೆ ಮಿಷಿನಲ್ಲಿ ಯಾವುದೇ ಥರ ನಿಮಗೆ ಆಕ್ಸಿಡೆಂಟ್ ಅಂದರೆ ಯಾವುದೇ ಥರ ಕೈ ಏನಾದರೂ ಕೊಟ್ರು ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅನ್ನೋ ಭಯ ಎಲ್ಲ ಏನು ಬೇಕಾಗಿರಲ್ಲ. ಆರಾಮಾಗಿ ನೀವು ಕುತ್ಕೊಂಡು ಈ ಮಿಷಿನಲ್ಲಿ ಕೆಲಸ ಮಾಡ್ಬೋದು. ಹಳೆ ಮಿಷಿನಲ್ಲಿ ಬಂದು ಈ ಡೋರ್ ಓಪನ್ ಅಲ್ಲಿ ನಾವು ಮಾಡ್ತೀವಿ ಕೆಲಸನ. ಅಂದ್ರೆ ಈ ಸೆನ್ಸರ್ ಮಿಷಿನ್ ಅಲ್ಲಿ ಸೆನ್ಸರ್ ಕೊಟ್ಟಿರೋದ್ರಿಂದ ಡೋರ್ ಓಪನ್ ಮಾಡಿ ಕೆಲಸ ಮಾಡೋ ಅವಶ್ಯಕತೆ ಇರೋದಿಲ್ಲ. ಡೋರ್ ಕ್ಲೋಸಿಂಗ್ ಅಲ್ಲೇ ನೀವು ಕೆಲಸ ಮಾಡ್ಬೋದು. ಮತ್ತೆ ಗ್ಲಾಸ್ ನಾವು ದೊಡ್ಡದಾಗಿ ಓಪನ್ ಕೊಟ್ ಕಟ್ ಪೀಸ್ ಕೊಟ್ಟಿರೋದ್ರಿಂದ ನಿಮ್ಗೆ ಆರಾಮಾಗಿ ಮೇಲಿಂದ ಕ್ಲೀನಾಗಿ ದಾರ ಯಾವ ಫಿನಿಶಿಂಗ್ ಅಲ್ಲಿ ಹೋಗ್ತಾ ಇದೆ ಅನ್ನೋದು ನಿಮ್ಗೆ ಕಾಣಿಸುತ್ತೆ. ಮತ್ತೆ ಇದರಲ್ಲಿ ತುಂಬಾ ನಿಮ್ಗೆ ವೇಸ್ಟೇಜ್ ಎಲ್ಲ ಜಾಸ್ತಿ ಏನು ಬರಲ್ಲ. ಮತ್ತೆ ಮಿಷಿನು ಕೂಡ ಸ್ಪೀಡ್ ಅಲ್ಲಿ ಇರುತ್ತೆ. ನೀವು ಆ ನಾರ್ಮಲ್ ಮಿಷಿನ್ಗಿಂತ ಇದರಲ್ಲಿ ಇನ್ನೂ ಜಾಸ್ತಿನೇ ಪ್ರೊಡಕ್ಷನ್ ಮಾಡ್ಬೋದು. ನೀವೇ ನೋಡ್ತಾ ಇರ್ಬೋದು, ನಾನು ರನ್ನಿಂಗ್ ಅಲ್ಲಿ ಈಗ ಈ ಡೋರ್ನ ಓಪನ್ ಮಾಡ್ತೀನಿ ನೋಡಿ, ಮಿಷಿನ್ ಆಟೋಮೆಟಿಕ್ ಆಗಿ ಸ್ಟಾಪ್ ಆಗ್ಬಿಡುತ್ತೆ. ಮತ್ತೆ ಹಂಗೆ ಕ್ಲೋಸ್ ಮಾಡ್ತೀನಿ ನೋಡಿ, ಅದೇ ಆಟೋಮೆಟಿಕ್ ಆಗಿ ಸ್ಟಾರ್ಟ್ ಆಗುತ್ತೆ. ಅದೇ ಈ ನ್ಯೂ ಮಾಡೆಲ್ ಮಿಷಿನ್ ಅಲ್ಲಿ ಇರೋದು ಒಂದು ನ್ಯೂ ಆಪ್ಷನ್. ಅದೇ ತರ ಈ ಮಿಷಿನ್ ಅಲ್ಲಿ ಯಾವುದೇ ತರ ಸರ್ವಿಸ್ ಎಲ್ಲ ಬರೋದು ಇಲ್ಲ. ಅಲೈನ್ಮೆಂಟ್ಸ್ ಎಲ್ಲ ಮಾಡಬೇಕು, ಅವಾಗ ಅವಾಗ ಚೆಕ್ ಮಾಡಬೇಕು, ಏನು ಆ ಥರ ಪ್ರಾಬ್ಲಮ್ಸೇ ಬರೋದಿಲ್ಲ. ಆರಾಮಾಗಿ ನೀವು ಕೆಲಸ ಮಾಡ್ಬೋದು. ಬೈ ಚಾನ್ಸ್ ಏನಾದ್ರು ಪ್ರಾಬ್ಲಮ್ ಆಯಿತು ಅಂದ್ರೂ ಕಂಪ್ನಿಗೆ ಕಾಲ್ ಮಾಡಿ ನೀವು ವಿಡಿಯೋ ಮೂಲಕ ವಿಡಿಯೋ ಕಾಲ್ ಮೂಲಕನೇ ಮಿಷಿನ್ ರೆಡಿ ಮಾಡಿಕೊಂಡು ಕೆಲಸ ಮಾಡ್ಬೋದು. ತುಂಬ ಹೆಚ್ಚಿಗೆ ಯಾವುದೇ ಥರ ಇದರಲ್ಲಿ ಪ್ರಾಬ್ಲಮ್ಸ್ ನಿಮಗೆ ಬರೋದಿಲ್ಲ. ಮಿಷಿನ್ ಸೌಂಡ್ ಕೂಡ ಜಾಸ್ತಿ ಬರಲ್ಲ. ನಾವು ಅಪ್ಗ್ರೇಡ್ ಮಾಡಿರೋದ್ರಿಂದ ಮಿಷಿನ್ ಸೌಂಡ್ ತುಂಬ ಕಡಿಮೆ ಇರುತ್ತೆ. ಲೈಟು ಬೇಕಾದರೆ ಆನ್ ಆ್ಯಂಡ್ ಆಫ್ ನಿಮ್ಮ ಚಾಯ್ಸು. ಆನಲ್ಲಿ ಇಟ್ಟು ಕೂಡ ಮಾಡ್ಬೋದು, ಆಫ್ ಆಫ್ ಮಾಡಿ ಕೂಡ ಮಾಡ್ಬೋದು. ಈಗ ಸೆನ್ಸರ್ ಮಿಷಿನಲ್ಲಿ ನಾನು ಪ್ರೊಡಕ್ಷನ್ ಮಾಡಿರೋದನ್ನ ನಿಮಗೆ ತೋರಿಸ್ತೀನಿ ನೋಡಿ, ಯಾವ ಥರ ಕ್ವಾಲಿಟಿ ಬಂದಿದೆ ಅಂತ. ತುಂಬ ಚೆನ್ನಾಗಿದೆ ನೋಡಿ.
ಕ್ವಾಲಿಟಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಇದೆಲ್ಲ ನಮಗೆ ಬೈಬ್ಯಾಕ್ ಬಂದಿರೋ ವೇಸ್ಟು. ಅದನ್ನು ನಾವು ನಮಗೆ ಇರೋ ಥರ ಪ್ಯಾಕೆಟ್ಸ್ ಆರ್ಡ್ರ್ ಯಾವ ಥರ ಬರುತ್ತೋ ಆ ಥರ ನಾವು ಪ್ಯಾಕಿಂಗ್ ಮಾಡಿ ಈ ಥರ ಸೀಲ್ ಮಾಡಿ ರೆಡಿ ಮಾಡ್ತೀವಿ. ಮತ್ತು ಈ ಥರ ಪ್ಯಾಕಿಂಗ್ ಮಾಡಾದಮೇಲೆ ಹಾಗೆ ಬಂಡಲ್ಸ್ ಮಾಡಿ ಕೊಡ್ತೀವಿ. ಇದು ಹಂಡ್ರೆಡ್ ಗ್ರಾಮ್, ಒಂದು ಕೆ ಜಿ, ನೂರು ಗ್ರಾಮ್, ಟೂ ಫಿಫ್ಟಿ ಗ್ರಾಮ್, ಮುನ್ನೂರು ಗ್ರಾಮ್ ಆ ಥರ ಎಲ್ಲ ಬರುತ್ತೆ. ಯಾವ ಥರ ಆರ್ಡರ್ಸ್ ಇರುತ್ತೋ ಆ ಥರ ಪ್ಯಾಕಿಂಗ್ ಮಾಡಿ ಬಂಡಲ್ಸ್ ಮಾಡಿ ಸಪ್ಲೈ ಕೊಡ್ತೀವಿ.